ಯವ್ವ ಆಗವಲ್ದ ಆಗವಲ್ದ ನನಗ ನಿನ್ನ ಬೆರಳಿನ ಚಪ್ಪಗುಳ್ಳಿ, ನೀ ಮಾಡಿದ ಕಡಿತೈತಿ ಹೃದಯ, ನಾ ನಂಬರ್ ಒನ್ ಪಿಕ್ಕು ಜಲ್ಲಿ. ಮಾವ ಮಾವ ತಗೋ ಕೊಡ್ತೀನಿ ಗ್ಯಾರಂಟಿ, ಮಾವ ಮೀಸಿ ಮಳಿಗಾಲಕ್ಕ ಹುಲಿಗಂಟಿ. ಗಡ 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 ನಡಗಿಸಿ ಹೊಡಿಲಿನ ತಡ, ಗಡ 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 ನಡಗಿಸಿ ಹೊಡಿಲಿನ ತಡ. ಬಾಯ್ ಬಾಯ್. ಕೆಂಪಿ, ಎದಕ್ ಜಂಪ್ ಹೊಡ್ಯಾತಿ?
ವಾ, ನಾ ಯಾರ?
ಕೆಂಪಿ ಬೆಳತನ ಹೊಡ್ಯಾಕೇನ್ ನೀನು?
ಅದಕ್ಕೆ ಜಂಪಟ್ ಆಯ್ತಿನ. ಮತ್ತೇನ್ ಮಾಡೋದೈತಿ ಕೆಲಸ?
ನೋಡಲ್ಲಿ ಎರಡು ಪಕ್ಷಿಗಳು ಎಷ್ಟು ಚೆನ್ನಾಗಿ ಲವ್ ಮಾಡ್ತಾ ಇದ್ದಾವೆ.
ಯವ್ವ, ಅಲ್ಲೊಂದು ಹಂದಿ ಕುಂತಾವ ಎರಡು.
ನಿಜವಾದ ಪ್ರೀತಿ ಇದ್ದವ್ರಿಗೆ ಪಕ್ಷಿ ಕಾಣ್ತವೆ, ಈ ಪ್ರೀತಿ ಇರ್ಲಾರ್ದವ್ರಿಗೆ ಹಂದಿನೇ ಕಾಣೋದು.
ಪ್ರೀತಿ ಪ್ರೇಮ ಅಂತೇನಿಲ್ಲ, ಹಂದಿ ಹಂದಿನೇ, ಪಕ್ಷಿ ಪಕ್ಷಿನೇ.
ನೋಡಿ ಎಷ್ಟು ಚಂದಾಗಿ ಒಂದಕ್ಕೊಂದು ಕಿಸ್ ಕೊಡ್ತಾ ಇದೆ.
ಯವ್ವ, ಎರಡು ಸಣ್ಣ ಹಿಂಗ್ ಮಾಡ್ತಾ ಕೂತಾವ.
ಹೌದು, ನೀನು ಕೆಂಪೆ ಕಬ್ಬಿನ ಪಡಕ್ ಹೋಗಿಲ್ಲ?
ಕಬ್ಬಿನ ಪಡ ಸುದ್ದಿನ ಬೆಳಗೈತ್ ನನಗೆ.
ಯಾಕ?
ಹೋಗಿದ್ನ್ಯಾ, ಶಿಬಿರ ತೆರೆದು ಬಿಡ್ಬೇಕಾ?
ಅದಕ್ಕೆ ಹೋಗಿಲ್ಲ ನೀ? ಮತ್ತೆ ಎಲ್ಲಿ ಹೋದ್ರೆ ಸೇಫ್ ಅನ್ಸತ್ ನಿನಗ?
ಯಾವ್ದಾರ ವಿಶಾಲವಾಗಿ ಪ್ರಶಾಂತವಾಗಿರೋ ಜಾಗ ಹುಡ್ಕಕತ್ತೀನಿ.
ಹಾಗಾದ್ರೆ ನೀನು ಎಲ್ಲೇ ತೋಟಕ್ಕೆ ಹೋಗ್ಬೇಕು ತಂಗಿ, ಅಲ್ಲಿ ಪ್ರಶಾಂತನೂ ಇರುತ್ತ ವಿಶಾಲನೂ ಇರ್ತತಿ.
ಹೌದಾ? ನೀ ಹೋಗ್ ಬಂದೇನ?
ಅಲ್ಲಿ ಮುಂಜಾನೆ ಅಲ್ಲೇ ಇರ್ತೀನಿ ನಾನು.
ಹೌದಾ?
ಹೌದು, ಮತ್ತೆ ಇಲ್ಲಿ ಮುಗಿದ ತಕ್ಷಣ ಅಲ್ಲೇ ಸೀದಾ.
ಚಲೋ ಬಿಡುವ, ನನ್ನ ಕರ್ಕೊಂಡು ಹೋಗಂಗ ಅಂದ್ರ.
ನಾಳೆ ಕರ್ಕೊಂಡೋಗ್ತೀನಿ, ತಲೆ ಕೆಡಿಸ್ಕೋಬೇಡ.
ಆದ್ರೂ ನೀ ಇಲ್ಲಿ ಬರಕಿಲ್ಲ, ಯಾಕೆ ಬಂದಿ?
ಅಯ್ಯೋ, ನಂದೊಂದು ದೊಡ್ಡ ಡೀಲ್ ಐತಿ.
ಹಾ,
ಆ ಡೀಲ್ ಏನಾದ್ರೂ ಮುಗೀತಂದ್ರೆ ಅರ್ಧ ನಿನಗೆ ಅರ್ಧ ನನಗೆ.
ಮಾಡುದೇ ತೆಂಗಿನಕಾಯಿ ವ್ಯಾಪಾರನಿ, ಅದ್ರಾಗೂ ದೊಡ್ಡ ದೊಡ್ಡ ಇಲ್ಲಿ ಹಿಡಿತಂದ್ರೆ ಗಟ್ಟುಳಕ್ಕೆ ಮತ್ ನೀ.
ಕೆಲಸ ಸಣ್ಣದಿದ್ರೆ ಏನಾತು, ಡೀಲ್ಗಳು ದೊಡ್ಡ ದೊಡ್ಡ ಅದಾವ. ನಮ್ಮ ತಂಗಿಲ್ಲ ನೀನು, ನಾನು ಮಾಡೋದೆಲ್ಲ ನಿನಗೋಸ್ಕರ ತಂಗಿ.
ಹೌದು. ವಾ, ಏನ್ ಟಚ್ ಮಾಡಕತ್ತೀವ
ನಿನಗರ್ಧ ನನಗರ್ಧ. ಹೋಗು ಆ ಕೆಂಪೆನ್ ಜೊತೆ ಅಲ್ಲಿ ಡಿವೇಟ್ ಹಾಡೋಗು. ನಾ ಏನ
ಇಂಥ ಅಕ್ಕ ಎಲ್ಲರಿಗೂ ಸಿಗ್ಬೇಕು ನೋಡು, ಕಳಿಸ್ಕೊಡ್ತಾಳ ಅಂದ್ರೆ ಚಲೋ ಅಲ್ಲ.
ಅಪ್ಪಂಗೆ ಹೇಳಂಗಿಲ್ಲ, ಹೋಗ್ ತಂಗಿ. ಬಾಯ್ ಬಾಯ್, ಟಾಟಾ.
ಬಾಯ್.
ಬಾರ ಜಬ ಯುಗ ಬಂತು ಬಾ, ಬಾರ ಜಬ ಯುಗ ಬಂತು ಬಾ, ನನ್ನಲ್ಲಿ ನೂರಾಸೆ ಈಗ, ಎಲ್ಲೋ ಏನೋ ಕಾಣೆ ನಾನು.
ಗಿಡ ಮರ ಬಳ್ಳಿ ಹೂ ಬಿಟ್ಟಾಯ್ತು, ನಂದು ನಿಂದು ಯಾವಾಗ
ಯಾವಾಗ ಇವಾಗ.
ಯಾವಾಗ? ನಡಿ ತಂಡ.
ಸಾವುಕಾರ ಮನೆಯಾಗಿಂದ ಒತ್ತ ಒತ್ತ ಹೊರಗೆ ಹಾಕಿದ್ರಂತ ನಾಚಿಕೆ ಬರೋದಿಲ್ವಾ ನಿಮ್ಗೆ?
ಹೊರಗೆ ಬಂದ್ರೆ ಏನಾತ? ದೊಡ್ಡ ಬಿಸ್ನೆಸ್ ಮಾಡಾಕತ್ತೀನಿ.
ಯಾವ್ದದು?
ಬಾರ್ ಅಂಗಡಿ ಮುಂದೆ ಖಾಲಿ ಬಾಟ್ಲಿ ಹರ್ಸದ.
ಇದು ದೊಡ್ಡ ಬಿಸ್ನೆಸ್.
ಹಾ, ಇನ್ನೊಂದು ಬಿಸ್ನೆಸ್ ಐತಿ.
ಯಾವುದು?
ಎಮ್ಮೆ ಕಟ್ಟಕೂಟ.
ಇರುದು ಒಂದು ಗೂಟ್ ಇರುತ್ತ.
ಏ, ನಂತಲ್ಲಿ ಹೊರಟೆ ಅದಾವು.
ಯಾವ್ಯಾವು?
ಜಾಲಿಗೂಟ, ಕರ್ಜಾಲಿಗೂಟ, ಬೇರೆ ಗೂಟ, ಬೇರೆ ಗೂಟ.
ಇವೆಲ್ಲ ಯಾವ ಎಲ್ಲಿ ಸಾಕಿದ್ರಿ ಅವನ್ನ?
ಹಾ, ನಾ ಸಾಕಿದ್ವ ಕೆತ್ತೀನಿ.
ಇಷ್ಟು ಗೂಟ ಎಲ್ಲಿ ಸಾಕಿದ್ರಿ ಅಂದೆ? ಅಬ್ಬಾ.
ನಿಮ್ ಗುಟ್ಟಕ್ಕೆ ಎಮ್ಮಿ ಕಟ್ಟಿದ್ರೆ ಎಷ್ಟು ಲೀಟರ್ ಹಾಲು ಹಿಂಡತ್ರಿ?
10 ಲೀಟರ್ ಜಾಸ್ತಿ ಹಿಂಡುತ್ತೆ.
ಅದಕ್ಕ ವ್ಯಾಪಾರ ಜೋರ್ ಐತ್ ಹಂಗಾರ.
ಹಾ.
ಆ ರೊಕ್ಕ ಆಸ್ತಿ ಎಲ್ಲ ಎಲ್ಲಿಟ್ರಿ?
ಎಲ್ಲ ತಂದಿನಿ, ಎಲ್ಲ ನಿನ್ನ ಹೆಸರಲ್ಲಿ ಮಾಡ್ತೀನಿ. ನನ್ನ ಮದುವೆ ಹೋಗ್ಬೇಕಾ?
ಆಯ್ತಾಯ್ತಾಯ್ತು, ಹೋಗಿ
ಟೂರಿಗೆ ಹೋಗೋಣ ಗೋವಾಕ.
ಹೋಗಿ.
ಗೋವಾ ಬೀಚ್ನಾಗ ಕಾಯಿ ಬಿಡೋಣ, ಮೀನು ಬಂದು ಗುಳುಗುಳು ಗುಳುಗುಳು ಮಾಡ್ತಾವ.
ಆಮೇಲೆ?
ನಮಗ್ ಗಬ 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 ಆಗುತ್ತ.
ಹಾಗಾದ್ರೆ ಗೋವಾಕ್ ಹೋಗಿ ಫುಲ್ ಜಾಲಿ ಜಾಲಿ.
ಅದಕ್ಕ ನಿಂತ.